ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿ Congress ಪಾಳಯದಿಂದ ಒಂದು ಲೇಟೆಸ್ಟ್ ಅಪ್ಡೇಟ್. ಏನು ವಿಷಯ? ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಯಾವ ತಂತ್ರಗಾರಿಕೆಯನ್ನು ಬಳಸಬೇಕು, ಹೇಗೆ ಮತದಾರರ ಮತಗಳನ್ನು ತಮ್ಮ ಬುಟ್ಟಿಗೆ ಹಾಕಿಕೊಳ್ಳಬೇಕು. ದಿಲ್ಲಿಯಲ್ಲಿ ಗಾಂಧಿ ಪರಿವಾರದೊಂದಿಗೆ ವರಿಷ್ಠ ಮಂಡಳಿ ಸಭೆಯನ್ನು ನಡೆಸುತ್ತೆ. ಸಭೆಯನ್ನು ನಡೆಸಿದ ಮೇಲೆ ಒಂದು ಅಂತಿಮ ತೀರ್ಮಾನಕ್ಕೆ ಬರುತ್ತೆ. ಈ ಬಾರಿ ನಾವು ದಲಿತ ಮತಗಳನ್ನು ಪಡೆಯಬೇಕು, ಮುಸಲ್ಮಾನ ಮತಗಳ ಜೊತೆಗೆ ದಲಿತ ಮತಗಳು ಸೇರಿಕೊಂಡರೆ ಮಾತ್ರ ನಾವು ಗೆಲುವನ್ನು ಸಾಧಿಸಬಹುದು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ. ನೋಡಿ, ಯಾವಾಗ ವಿಚಾರಧಾರೆ ಮತ್ತು ಸಿದ್ಧಾಂತ ಹಿಂದೆ ಸರಿತಾವೋ ಆವಾಗ ತಂತ್ರಗಾರಿಕೆ ಮಾಡಬೇಕಾದಂಥ ಅನಿವಾರ್ಯತೆ ಒದಗಿ ಬರುತ್ತೆ. ನರೇಂದ್ರ ಮೋದಿಯವರು ಯಾವುದೇ ಒಂದು ವರ್ಗದ ಪರವಾಗಿ ಎಂದೂ ಮಾತನಾಡುವುದಿಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಆದರೆ Congress ಪಕ್ಷ ಮೊದಲನೇದಾಗಿ ಮುಸಲ್ಮಾನರ ತುಷ್ಟೀಕರಣ, ಎರಡನೇದಾಗಿ ಈಗ ದಲಿತರನ್ನ ಹೇಗಾದರೂ ಮಾಡಿ ಓಲೈಸಬೇಕು. ಅದಕ್ಕಾಗಿ ಅವರು ಬಳಸ್ತಾ ಇರುವಂಥ ತಂತ್ರಗಾರಿಕೆಯನ್ನು ಅದನ್ನು ನೀವು ಕೇಳಬೇಕು. ಏನಪ್ಪ ವಿಷಯ? ವಿಷಯ ಏನಪ್ಪ ಅಂತಂದರೆ, ಸನ್ಮಾನ್ಯ ಶ್ರೀ MallikarjunKharge Congress ಇನ ರಾಷ್ಟ್ರಾಧ್ಯಕ್ಷರು, ಇವರನ್ನು ಈ ಬಾರಿ ಉತ್ತರ ಪ್ರದೇಶದ ನಗೀನಾ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಸ್ಪರ್ಧೆಗೆ ಇಳಿಸುವುದು. ಈ ಉತ್ತರ ಪ್ರದೇಶದ ಎಂಬತ್ತು ಕಾನ್ಸ್ಟಿಟ್ಯೂಯೆನ್ಸಿಲಿ ನಗೀನಾ ಕಾನ್ಸ್ಟಿಟ್ಯೂಯೆನ್ಸಿ ಅನ್ನೋದು ರಿಸರ್ವ್ಡ್ ಕಾನ್ಸ್ಟಿಟ್ಯೂಯೆನ್ಸಿ, ಮೀಸಲು ಕ್ಷೇತ್ರ, ದಲಿತ ಸಮುದಾಯಕ್ಕಿರುವಂಥದ್ದು. ಅಲ್ಲಿ ಈಗಿರುವಂಥ ಸಂಸದರ ಹೆಸರು ಗಿರೀಶ್ ಚಂದ್ರ ಅಂಥೇಳಿ. ಈ ಗಿರೀಶ್ ಚಂದ್ರ ಅವರು ಕಳೆದ ಬಾರಿ ಐದು ಲಕ್ಷ ಅರವತ್ತೆಂಟು ಸಾವಿರದ ಮೂರುನೂರ ಎಪ್ಪತ್ತೆಂಟು ಮತಗಳನ್ನು ತೆಗೆದುಕೊಂಡು ಗೆಲುವನ್ನು ಸಾಧಿಸಿದ್ದರು ಬಿ ಜೆ ಪಿ ಅಭ್ಯರ್ಥಿಯ ಮೇಲೆ. ಇವರು ಬಹುಜನ ಬಹುಜನ ಸಮಾಜ ಪಕ್ಷದ ಅಭ್ಯರ್ಥಿಯಾಗಿದ್ದರು. ಆ ಜಾಗಕ್ಕೆ ಹೋಗಿ MallikarjunKharge ಅವರನ್ನ ನಿಲ್ಲಿಸಿದರೆ, ಒಬ್ಬ ದಲಿತ ಅಭ್ಯರ್ಥಿಯನ್ನು ನಿಲ್ಲಿಸಿದೀವಿ ಅನ್ನೋ ಮೂಲಕ ರಾಷ್ಟ್ರದಲ್ಲಿ ದಲಿತರು ನಮ್ಮ ಪರವಾಗಿ ಮತ ಹಾಕುತ್ತಾರೆ. ನೋಡಿ ಹೇಗಿದೆ ತಂತ್ರ. MallikarjunKharge ಅವರು ಚುನಾವಣೆಗೆ ನಿಂತು ಬಿಟ್ರೆ ಈ ದೇಶದ ದಲಿತರೆಲ್ಲ ಇವ್ರಿಗೆ ಮತ ಹಾಕಿಬಿಡ್ತಾರೆ. ಅಂದ್ರೆ ಅವರೆಲ್ಲ ಬಕ್ರಾಗಳ. ಅಮಾಯಕತೆಯನ್ನು ಈ ರೀತಿ ದುರುಪಯೋಗ ಪಡಿಸುವುದು ಪಡಿಸಿಕೊಳ್ಳುವುದು Congress ಗಿಂತ ಬೇರೆ ಯಾರಿಗೂ ಸಾಧ್ಯವೇ ಇಲ್ಲ. ಆ ರೀತಿ ಅವರು ಆಲೋಚನೆಯನ್ನು ಮಾಡ್ತಾರೆ. ಅದು ಸಾಕಾರಗೊಳ್ಳುತ್ತೋ ಇಲ್ಲೋ ಅನ್ನೋದನ್ನು ಚುನಾವಣೆ ಹೇಳುತ್ತೆ. ಹಾಗೆ ನೋಡಿದರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಇಲ್ಲಿಯವರೆಗೂ ಕರ್ನಾಟಕದಲ್ಲಿ Congress ಪಕ್ಷ ಭಾರತೀಯ ಜನತಾ ಪಕ್ಷದ ಮೇಲೆ ಮೇಲುಗೈ ತೋರಿಸಲಿಕ್ಕೆ ಸಾಧ್ಯವೇ ಆಗಿಲ್ಲ ಸತತ ಎಂಟು ಚುನಾವಣೆಗಳಲ್ಲಿ. ಇದೇ MallikarjunKharge ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ತಮ್ಮದೇ Congress ಅಭ್ಯರ್ಥಿ ಆದಂಥವ್ರು, Congress ನ ವ್ಯಕ್ತಿ ಆದಂಥವ್ರು UmeshJadhav ಎದುರಿಗೆ ಸೋಲನ್ನು ಅನುಭವಿಸಿದರು, ಪರಾಭವವನ್ನು ಅನುಭವಿಸಿದರು. ಯಾವ ವ್ಯಕ್ತಿ ಇಡೀ ರಾಜ ಜೀವನ ಪೂರ್ತಿ ನಿರಂತರವಾಗಿ ಗೆದ್ಕೊಂಡ್ಬರ್ತಾ ಇದ್ದಂಥ ವ್ಯಕ್ತಿ ಯಾವ ರೀತಿ ಸೋಲನ್ನು ಅನುಭವಿಸಿದರು ಅಂದರೆ, ಚಿಂಚೋಳಿ ಕ್ಷೇತ್ರದಲ್ಲಿ ಶಾಸಕನಾಗಿದ್ದಂಥವ್ರು UmeshJadhav Congress ಗೆ ರಾಜೀನಾಮೆ ಕೊಡ್ತಾರೆ, ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಕೋತಾರೆ. ಮುಂದೆ ಚುನಾವಣೆಯಲ್ಲಿ ಅದೇ MallikarjunKharge ಅವರೆದುರಿಗೆ ಚುನಾವಣೆಗೆ ನಿಲ್ತಾರೆ, ನಿಂತು ಗೆಲುವನ್ನು ಸಾಧಿಸ್ತಾರೆ. ಹೀಗೆ MallikarjunKharge ಸೋತಂಥ ವ್ಯಕ್ತಿ ಇವತ್ತಿನ ದಿವಸ Congress ಗೆ ಮತವನ್ನು ದೇಶಾದ್ಯಂತ ಕೊಡಿಸ್ತೇನೆ, ಕೇವಲ ದಲಿತನಾಗಿದ್ದೀನಿ ಅನ್ನುವಂಥ ಕಾರಣಕ್ಕೋಸ್ಕರ. ಮೊದಲನೇದಾಗಿ ಇವರು ದಲಿತರು ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಏಕೆಂದರೆ ನಾವು ಬೌದ್ಧ ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿದ್ದೀವಿ ಅಂತ ಅವರೇ ಹೇಳಿದ್ದಾರೆ. ನಾವು ಬೌದ್ಧ ಅನುಯಾಯಿಗಳು ಅಂದಮೇಲೆ ಅವರು ದಲಿತರು ಅನ್ನೋದು ಬರಲ್ಲ. ಆದರೆ ಪಕ್ಷ ಇವರನ್ನು ದಲಿತ ಅಂತ ಕನ್ಸಿಡರ್ ಮಾಡುತ್ತೆ. ಏಕೆಂದರೆ ಈ ದೇಶದಲ್ಲಿ ದಲಿತ ಮತಗಳನ್ನ ತೆಗೆದುಕೊಳ್ಳಿಕ್ಕೆ ಏನು ಬೇಕಾದರೂ ಹೇಳ್ಬೋದು. ಇದೇ ಪ್ರಯೋಗವನ್ನು ಇವರು ಪಂಜಾಬಿನಲ್ಲೂ ಕೂಡ ಮಾಡಿದರು ಮೊನ್ನೆ ಎರಡು ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ. ಏನಾಗಿತ್ತು ಅಲ್ಲಿ? CapainAmarindersingh ಇದ್ದರು, ಸುರುಳಿತವಾಗಿ ಸರ್ಕಾರ ನಡೀತಾ ಇತ್ತು. ಅವ್ರು ಕಡ್ಡಿ ಆಡಿಸಿದವ್ರು ಯಾರು? ನವಜೋತ್ ಸಿಂಗ್ ಸಿದ್ದು. ಹೇಗಾದರೂ ಮಾಡಿ ಅವ್ರನ್ನ ಕೆಳಗಿಳಿಸ್ಬೇಕು ಅಂತ ಅವರದೇ ಪಕ್ಷದಲ್ಲಿ ಭನ್ನ ಭಿನ್ನಮತೀಯರಾಗಿ ಹೋರಾಟ ಮಾಡಿದರು. ಅದಾದಮೇಲೆ ಅಲ್ಲಿ PriyankaVadra ಕೈ ಹಾಕಿದ್ರು. ಅದರೊಳಗೆ ರಾಜಕಾರಣವೇ ಗೊತ್ತಿರಲಾರದವರು ಈ ರೀತಿ ಬಂದರೆ ಏನಾಗತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಬಂದು ಅಲ್ಲಿ CharanjitChanni ಅನ್ನುವಂಥ ವ್ಯಕ್ತಿ ಅಂತಂದರು. ಆತ ದಲಿತ ಸಮುದಾಯಕ್ಕೆ ಸೇರಿದವನು ಅಂತ ಬಿಂಬಿಸಲಾಯಿತು. ಇದೊಂದು ಗೇಮ್ ಚೇಂಜರ್ ಆಗಿಬಿಡುತ್ತೆ, ಪಂಜಾಬ್ ಚುನಾವಣೆಯಲ್ಲಿ ಎಲ್ಲ ದಲಿತರನ್ನು ಮತ ಹಾಕಿಬಿಡ್ತಾರೆ ಅಂತ. ಯಾಕೆಂದರೆ ಪಂಜಾಬ್ದಲ್ಲಿ ಮೂವತ್ತೆರಡು ಪರ್ಸೆಂಟ್ ದಲಿತ ಮತಗಳಿದ್ದಾವೆ. ಆ ಇಡೀ ಸಾಲಿಡ್ ಆಗಿ ಮೂವತ್ತೆರಡು ಪರ್ಸೆಂಟ್ Congress ಗೆ ಬಂದ್ಬಿಡುತ್ತೆ, Congress ಗೆದ್ದು ಬಿಡುತ್ತೆ. ಬೇರೆ ಯಾವ ಪಕ್ಷಗಳು ಅಕಾಲಿದಳು ಇರೋದಿಲ್ಲ, ಆಮ್ ಆದ್ಮಿ ಇರೋಲ್ಲ, ಬಿ ಜೆ ಪಿ ಅಂತೂ ಅಡ್ರೆಸ್ಗೆ ಇರೋದಿಲ್ಲ ಅಂದರು. ಇನ್ನಿಲ್ಲದ ಹಾಗೆ ಪರಾಭವಗೊಂಡಿತು ಇದೇ Congress ಪಕ್ಷ. ಒಂದು ವಿಚಾರವನ್ನು ನಾವು ಯಾವತ್ತೂ ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು, ಅದೇನೆಂದರೆ ಹಳೆಯ ಶಸ್ತ್ರಗಳನ್ನು ಹಿಡ್ಕೊಂಡು ಹೊಸ ಯುದ್ಧವನ್ನು ಗೆಲ್ಲಲಿಕ್ಕೆ ಆಗುವುದಿಲ್ಲ. ಅದೇ ರೀತಿ ಹಳೆಯ ವಿಚಾರಧಾರೆಯಿಂದ ಹೊಸ ರೀತಿ ಇವತ್ತಿನ ಕಾಲಘಟ್ಟದಲ್ಲಿ ಚುನಾವಣೆಯನ್ನು ಎದುರಿಸಲಿಕ್ಕೆ ಆಗೋದಿಲ್ಲ. ನಿಜ, ದಲಿತ ಮತಗಳು Congress ನ ಜೊತೆಗೆ ಇದ್ದಂಥವು. ಹತ್ತೊಂಬತ್ತು ನೂರ ಐವತ್ತೆರಡರ ಮೊದಲನೇ ಚುನಾವಣೆಯಿಂದ Congress ನ ಜೊತೆಗೆ ಇದ್ದಂಥ ಮತಗಳು ಯಾವಾಗ ಸ್ಪ್ಲಿಟ್ ಆದವು? ಯಾವಾಗ ಸ್ಪ್ಲಿಟ್ ಆದವು ಅಂದರೆ ಯಾವಾಗ ಉತ್ತರ ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ ಕಾನ್ಶಿರಾಮ್ ಭಾಳ ದೊಡ್ಡದಾದಂಥ ಆಂದೋಲನವನ್ನು ಶುರು ಮಾಡಿದರು. ಆವಾಗ Congress ಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಉತ್ತರ ಭಾರತದಲ್ಲಿ ಹೊಡೆತ ಬಿತ್ತು. ಏನು ಮಾಡಿದರು ಕಾನ್ಶಿರಾಮ್ ಅವರು? ಕನಸನ್ನು ಬಿತ್ತಿದರು ದಲಿತರಲ್ಲಿ, ಜಾಟವರಲ್ಲಿ. ನಾವು ಆಳಿಸಿಕೊಳ್ಳಲಿಕ್ಕಿರೋರಲ್ಲ, ಆಳಬೇಕಾದವರು ನಾವು ಅಂತ ಹೇಳಿದರು. ಅವರು ಸಾರ್ವಜನಿಕ ಸಭೆಯಲ್ಲಿ ಒಂದು ಕೆಲಸ ಮಾಡ್ತಿದ್ರು, ಜೇಬಿನಿಂದ ಹಿಂಗೆ ಪೆನ್ ತೆಗೆಯೋರು. ಪೆನ್ ತೆಗೆದು ಇವರು ಬ್ರಾಹ್ಮಣರು, ಇವರು ಹಿಂದುಳಿದವರು, ಇವರು ನಾವು ದಲಿತರು, ನಾವು ಕೆಳಗಿದ್ದೀವಿ, ಇದನ್ನು ಹಿಂಗೆ ಉಲ್ಟಾ ಮಾಡಬೇಕು, ನಾವು ಮೇಲೆ, ಕೆಳಗಡೆ ಹಿಂದುಳಿದವರು, ಕೆಳ ಇದ್ರ ಕೆಳಗೆ ಬ್ರಾಹ್ಮಣರು ಬರಬೇಕು, ಅದು ಮಾಡುವವರೆಗೂ ನಮ್ಮ ಹೋರಾಟ ಅನ್ನೋರು. ಜನ ನಂಬೋರು. ಹಾಗೆ ನಂಬುವುದು ಮಾತ್ರ ಅಲ್ಲ, ಅವರಿಗೆ ಸಬಲೀಕರಣ ಮಾಡ್ತೀನಿ ಅಂತ ಅವರು ಭಾಷೆಯನ್ನು ಕೊಡ್ತಾರೆ, ಅದನ್ನು ಸಾಕಾರಗೊಳಿಸ್ತಾರೆ. ಎರಡು ಸಾವಿರದ ಏಳರ ಚುನಾವಣೆಯಲ್ಲಿ ಬಹುಜನ ಸಮಾಜ ಪಕ್ಷ ಇನ್ನಿಲ್ಲದ ಹಾಗೆ ಗೆಲುವನ್ನು ಸಾಧಿಸತ್ತೆ. ಈ ದೇಶದ ಅತಿ ದೊಡ್ಡದಾದಂಥ ರಾಜ್ಯ, ಎಂಬತ್ತು ಲೋಕಸಭಾ ಕ್ಷೇತ್ರಗಳಿರುವಂಥ ಅತಿ ದೊಡ್ಡದಾದಂಥ ರಾಜ್ಯ ಉತ್ತರ ಪ್ರದೇಶದಲ್ಲಿ ರಾಜ್ಯ ಮಟ್ಟದಲ್ಲಿ ವಿಧಾನಸಭೆಯಲ್ಲಿ ತನ್ನ ಹತೋಟಿಯನ್ನು ಹೊಳೆಯುತ್ತೆ, ಅಧಿಕಾರವನ್ನು ಗಳಿಸುತ್ತೆ ಬಹುಜನ ಸಮಾಜ ಪಕ್ಷ. ಬೇರೆ ಭಾಗದಲ್ಲಿ ಅದು ಸಾಧ್ಯ ಆಗಲಿಲ್ಲ, ಆದರೆ ಉತ್ತರ ಪ್ರದೇಶದಲ್ಲಿ ಮಾತ್ರ ಅಂಥದ್ದೊಂದು ಸಾಲಿಡ್ ಆದಂಥ ಒಂದು ಜನಮನ್ನಣೆಯನ್ನು, ಜನಾದೇಶವನ್ನು ಗಳಿಸ್ತು. ಇವತ್ತಿನ ದಲಿತ ಯುವಕರು ಮಹತ್ವಾಕಾಂಕ್ಷಿಗಳಾಗಿದ್ದಾರೆ. ಅವರಿಗೆ ಈ ದೇಶದ ಮುಖ್ಯವಾಹಿನಿಯಲ್ಲಿ ಬರಬೇಕು ಅನ್ನುವಂಥ ತಹತಹಿಕೆ ಇದೆ. ನೀವು ಕೇವಲ ನೀತಿ ಮಾಡುವುದರಿಂದ ಆಗುವುದಿಲ್ಲ, ನಿಮ್ಮ ನಿಯತ್ತನ್ನು ಅವರು ನೋಡ್ತಾರೆ. ನೀವು ಒಬ್ಬ ಮಲ್ಲಿಕಾರ್ಜುನ್ ಖರ್ಗೆಯನ್ನು ಯಾವುದೋ ಒಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಿಲ್ಲಿಸಿಬಿಡೋದ್ರಿಂದ ದಲಿತ ಮತಗಳು ನಮಗೆ ಬರ್ತವೆ ಅಂತ ಹೇಳಿದ್ರೆ ಅವರು ಒಪ್ಪೋದಿಲ್ಲ. ನೀವು ನಮ್ಮ ರಾಜಕೀಯದಲ್ಲಿ ನಮ್ಮನ್ನು ಸಹಭಾಗಿತ್ವ ಮಾಡ್ಕೊಂಡಿದ್ದೀರಾ, ನಮಗೆ ಸ್ಥಾನಮಾನ ಕಲ್ಪಿಸಿದ್ದೀರಾ. ನೋಡಿ, ನೀವು ಕಾಂಗ್ರೆಸ್ಸಿನ ಪದಾಧಿಕಾರಿಗಳ ಪಟ್ಟಿಯನ್ನು ನೋಡಿ. ಒಬ್ಬ ಖರ್ಗೆಯನ್ನು ಅದು ಅನಿವಾರ್ಯವಾಗಿ ಅಧ್ಯಕ್ಷರನ್ನಾಗಿ ಮಾಡಿದ್ದು ಬಿಟ್ಟರೆ, ಅದು ಕೂಡ ಯಾವಾಗ ರಾಜಸ್ಥಾನದ ಮುಖ್ಯಮಂತ್ರಿ ಇದು ಅಶೋಕ್ ಗೆಹ್ಲೋಟ್ ಅವರು ಒಪ್ಪಲಿಲ್ಲವೋ ಆ ಸಂದರ್ಭದಲ್ಲಿ ಬೇರೆ ದಾರಿಯೇ ಕಾಣಲಾರದೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ರಾತ್ರೋರಾತ್ರಿ ನೀವು ಈ ಬಾರಿ ಚುನಾವಣೆಗೆ ಸೆಣಸಬೇಕು ಅಂತ SoniaGandhi ಹೇಳ್ತಾರೆ. ಅಲ್ಲಿವರೆಗೂ ಕಲ್ಪನೆ ಕೂಡ ಇರಲಿಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಇಂಥದ್ದೊಂದು ಸ್ಥಾನ ಲಭ್ಯ ಆಗತ್ತೆ ಅಂತ. ಏಕೆಂದರೆ ಈ ಅಧ್ಯಕ್ಷ ಸ್ಥಾನ ಅನ್ನೋದು ಕೇವಲ ಸೂತ್ರದ ಬೊಂಬೆ ಅನ್ನೋದು, ಬೆದರು ಬೊಂಬೆ ಅನ್ನೋದು ತುಂಬ ಚೆನ್ನಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಗೊತ್ತಿತ್ತು. ಆದರೂ ಕೂಡ ಮೇಡಮ್ ಅವರ ಮಾತನ್ನು ಮೀರ್ಲಿಕ್ಕಾಗೋದಿಲ್ಲ ಅಂತ ಅಧ್ಯಕ್ಷ ಚುನಾವಣೆ ನಿಂತು ಗೆಲ್ತಾರೆ. ಗೆಲ್ಲುವುದಲ್ಲ, ಅವ್ರನ್ನ ಆರಿಸಲಾಗತ್ತೆ. ಹಾಗಿದ್ದಂಥ ವ್ಯಕ್ತಿ ಇಡೀ ದೇಶದಾದ್ಯಂತ ಮತ ಕೊಡಿಸು ಅಂದರೆ ಹೇಗೆ ಕೊಡ್ಲಿ ಕೊಡಿಸ್ಲಿಕ್ಕೆ ಸಾಧ್ಯ? ಅದೇ ನರೇಂದ್ರ ಮೋದಿ ಅವರನ್ನು ನೋಡಿ. ನರೇಂದ್ರ ಮೋದಿ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲು ಈ ದೇಶದ ಜನರಲ್ಲಿ ಒಂದು ಕನಸನ್ನು ಬಿತ್ತಾರೆ, ಏನಂದರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ ಅಂತ. ಯಾವುದೋ ಒಂದು ವರ್ಗಕ್ಕೆ, ಯಾವುದೋ ಒಂದು ಜನಾಂಗಕ್ಕೆ, ಯಾವುದೋ ಒಂದು ತುಷ್ಟೀಕರಣದಿಂದ ರಾಜಕಾರಣ ಮಾಡೋದಿಲ್ಲ ಅಂತ. ದಲಿತರಲ್ಲಿ ಒಂದು ಕನಸನ್ನು ಬಿತ್ತಾರೆ, ನೀವು ಕೂಡ ಮೂಲ ಮುಖ್ಯವಾಹಿನಿಗೆ ಬರಬೇಕು ಅಂತ. ಇವರು ಕಾನ್ಶಿರಾಮ್ ಥರ ಇವರಿಗೆ ಅಭಿಯಾನ ಮಾಡಿಕೊಂಡು ಚಳವಳಿ ಮಾಡ್ಕೊಂಡು ಮಾಡೋ ಸಮಯ ಇರೋದಿಲ್ಲ. ಇವ್ರಿಗೆ ಎರಡು ಅನುಕೂಲ ಇರ್ತವೆ ನರೇಂದ್ರ ಮೋದಿ ಅವರಿಗೆ. ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂಥ ಅತಿ ದೊಡ್ಡದಾದಂಥ ಪಡೆ ಇವರ ಹಿಂದಿರ್ತದೆ. ಎರಡೊಂದು ಕೈಯಲ್ಲಿ ಅಧಿಕಾರ. ಚುನಾವಣೆ ಬರುತ್ತೆ, ಅದಾದಮೇಲೆ ಕೇಂದ್ರ ಸರ್ಕಾರದಲ್ಲಿ ಇವರು ಪ್ರಧಾನಮಂತ್ರಿ ಆಗ್ತಾರೆ, ಅವಕಾಶಗಳು ಲಭ್ಯ ಆಗ್ತವೆ ಕೆಲಸ ಮಾಡಲಿಕ್ಕೆ. ಸಂಘಟನೆಯಲ್ಲಿ ದಲಿತರನ್ನು ಸೇರಿಸಿಕೊಳ್ಳುವ ಕೆಲಸವನ್ನು ಮೊದಲಿಗೆ ಶುರು ಮಾಡ್ತಾರೆ.
ಅವರನ್ನು ಪದಾಧಿಕಾರಿಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಅದಾದ ಮೇಲೆ ಯಾವಾಗ ಅಧಿಕಾರ ಕೈಗೆ ಬರುತ್ತೋ, ಅಧಿಕಾರ ಕೈಗೆ ಬಂದ ತಕ್ಷಣ ಒಳ್ಳೊಳ್ಳೆ ಹುದ್ದೆಗಳಲ್ಲಿ ನಿಗಮ, ಮಂಡಳಿ ಮತ್ತು ಮಂತ್ರಿಗಿರಿ ಎಲ್ಲದರಲ್ಲಿಯೂ ದಲಿತರನ್ನು ತುಂಬಲಿಕ್ಕೆ ಶುರು ಮಾಡ್ತಾರೆ. ಅವರಲ್ಲಿ ಒಂದು ವಿಶ್ವಾಸವನ್ನು ಮೂಡಿಸುವ ಕೆಲಸವನ್ನು ಮಾಡ್ತಾರೆ. ಕೇವಲ ನಂದು ನೀತಿ ಮಾತ್ರ ಅಲ್ಲ, ನಿಯತ್ತು ಕೂಡ ಇದೆ ಅನ್ನುವುದನ್ನು ತೋರಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅದಾದಮೇಲೆ ಮೂರನೇದು ಇನ್ನೊಂದು ಮಾಡ್ತಾರೆ ನರೇಂದ್ರ ಮೋದಿ. ಏನು ಮೂರನೇದೇನೆಂದರೆ, ಅವರೆಲ್ಲರಿಗೂ ಸವಲತ್ತು ಲಭ್ಯ ಆಗುವ ಹಾಗೆ ನೋಡ್ಕೋತಾರೆ. ಯಾವ ದಲಿತ ಗುಡಿಸಲಲ್ಲಿ ಜೀವನ ಮಾಡ್ತಾ ಇದ್ನೋ ಆತನಿಗೆ ಪಕ್ಕಾ ಮನೆಗಳನ್ನು ಮಾಡಿಸ್ಕೊಡ್ತಾರೆ. ಕನಸಾಗಿತ್ತದು ದಲಿತರಿಗೆ, ನಾವು ಯಾವತ್ತು ಸ್ವಂತ ಮನೆಯನ್ನು ಹೊಂತೀವಿ ಈ ಥರ ಅಂತ. ಚಿಕ್ಕ ಮನೆ ಇರ್ಬೋದು, ಒಂದು ಸಿಮೆಂಟ್ ಮನೆ, ಆರ್ ಸಿ ಸಿ ಮನೆಯನ್ನು ಕಟ್ಸ್ಕೊಡೋ ಕೆಲಸ ಮಾಡ್ತಾರೆ. ಅದಾದ ಮೇಲೆ ಕೇವಲ ಮನೆ ಮಾತ್ರ ಅಲ್ಲ, ನಲ್ ಸೆ ಜಲ್ ಅಂತ ಅವ್ರ ಮನೆ ಮುಂದೆ ನಲ್ಲಿ ಬರುತ್ತೆ. ಎಲ್ಲಿ ಹೋಗಿ ಕೈ ಪಂಪ್ನಲ್ಲಿ ನೀರು ತುಂಬಿಕೊಂಡು ಅವ್ರ ಹೆಣ್ಮಕ್ಳು ಬರ್ತಾ ಇರ್ತಾರೆ, ಮಾತೆಯರು, ಸೋದರ ದಲಿತ ಮಾತೆಯರು, ಅವರ ಮನೆ ಬಾಗಿಲಿಗೆ ನಲ್ಲಿ ಬರುತ್ತೆ. ಕಾರ್ಗತ್ತಲಲ್ಲಿದ್ದ ಅವರ ಬದುಕಿನಲ್ಲಿ ಲೈಟ್ ಹೊದ್ಕೊಳ್ಳುತ್ತೆ, ಉಜಾಲ. ಸಿಲಿಂಡರ್ ನಮ್ಮ ಮನೆಗೆ ಬರುತ್ತೆ ಅಂತ ಕಲ್ಪನೆಯನ್ನೇ ಮಾಡಿರೋದಿಲ್ಲ ದಲಿತರು, ಅವ್ರ ಮನೆಗೆ ಸಿಲಿಂಡರನ್ನು ಕಳಿಸ್ಕೊಡ್ತಾರೆ. ಮೊನ್ನೆ ಮೀರಾ ಮಾಂಝಿ ಕಥೆಯನ್ನು ಹೇಳಿದೆ, ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಗೆ ಹೋದ ಸಂದರ್ಭದಲ್ಲಿ ಹತ್ತು ಕೋಟಿ, ಹತ್ತನೇ ಕೋಟಿಯ ಫಲಾನುಭವಿಯಾದಂಥ ಮಾಂಝಿ ಮನೆಗೆ ಹೋಗಿದ್ರು ನರೇಂದ್ರ ಮೋದಿ, ಗ್ಯಾಸ್ ಸಿಲಿಂಡರ್ ಕೊಟ್ಟಂತ ಹತ್ತನೇ ಕೋಟಿಯ ಫಲಾನುಭವಿ ಆಕೆ ಅಂತ ತಾಯಿಯ ಮನೆಗೆ ಹೋಗಿ ಚಹಾ ಕುಡಿದು ಬಂದರು. ಅಷ್ಟು ಜನರಿಗೆ ತಲುಪುವ ಹಾಗೆ ನೋಡ್ಕೋತಾರೆ. ಅಂದರೆ ಮೊದಲನೇದಾಗಿ ಸಾರ್ವಜನಿಕ ಸಹಭಾಗಿತ್ವ, ಎರಡನೇದು ಅಧಿಕಾರದಲ್ಲಿ ಪಾಲುದಾರಿಕೆ, ಮೂರನೇದು ಸವಲತ್ತು ಲಭ್ಯ ಆಗೋದು. ಅಂದರೆ ನೀತಿ ಮತ್ತು ನಿಯತ್ತು ಎರಡನ್ನು ರೂಢಿಸಿಕೊಂಡು, ಅದಕ್ಕಾಗಿ ನರೇಂದ್ರ ಮೋದಿ ಹೇಳೋದು ಇದು ನರೇಂದ್ರ ಮೋದಿ ಗ್ಯಾರಂಟಿ ಅಂತ. ಹಾಗೆ ಹೇಳಲಿಕ್ಕೆ ತಾಕತ್ತು ಬೇಕ್ರಿ, ಛಾತಿ ಬೇಕು, ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ. ಮೋದಿ ಗ್ಯಾರಂಟಿ ಅಂದರೆ ನಂಬಿಗಸ್ತ ಇದು ಅಂತ. Congress ಏನು ಮಾಡಿದೆ, ಇಷ್ಟು ವರ್ಷ ದಲಿತ ಮತಗಳನ್ನು ತೆಗೆದುಕೊಂಡಿತು. ಅದಾದ ಮೇಲೆ ಈ ರೀತಿಯಾದಂಥ ಚಳುವಳಿಯನ್ನು ಮಾಡು ಕೊಡುವುದನ್ನು ಮಾಡಲಿ, ಅಥವಾ ಈ ರೀತಿಯಾದಂಥ ಅವರಿಗೆ ಜೊತೆ ಜೊತೆಗೆ ಕರ್ಕೊಂಡು ಮುಖ್ಯವಾಹಿನಿಗೆ ತರುವುದನ್ನಾಗಲಿ ಯಾವುದನ್ನು ಮಾಡಲಾರದೆ ಕೇವಲ ಮತ್ತು ಕೇವಲ ರಾಜಕಾರಣಕ್ಕಾಗಿ ಒಬ್ಬ ವ್ಯಕ್ತಿಯನ್ನು ಚುನಾವಣೆಯಲ್ಲಿ ನಾನು ದಲಿತ ಪ್ರಧಾನಮಂತ್ರಿ ಮಾಡ್ತೀನಿ, ದಲಿತ ಮುಖ್ಯಮಂತ್ರಿ ಮಾಡ್ತೀನಿ, ದಲಿತ ಕ್ಯಾಂಡಿಡೇಟನ್ನು ನಿಲ್ಲಿಸ್ತೀನಿ ಅಂತ ಹೇಳುವ ಮೂಲಕ ದಲಿತ ಮತಗಳನ್ನು ಸೆಳೆಯಬೇಕು ಅನ್ನುವಂಥ ಕಲ್ಪನೆ ಇದೆಯಲ್ಲ, ಇದು ಅತ್ಯಂತ ಹಳೆಯ ಅಸ್ತ್ರ ಮತ್ತು ತುಕ್ಕು ಹಿಡಿದಿರುವಂಥ ಅಸ್ತ್ರ. ಇದಕ್ಕೆ ಚಿತ್ರಾನ್ನ ಆ್ಯಂಡ್ ಕಂಪ್ನಿ ಅಂತಾರಲ್ಲ, ಆ ರೀತಿಯ ಗ್ಯಾಂಗ್ನಿಂದ ನಡೀತಾ ಇರುವಂಥ ಕೆಲಸ. ಹೊಸ ಆಲೋಚನೆಗಳಿಲ್ಲ, ಹೊಸ ವಿಚಾರಧಾರೆಗಳಿಲ್ಲ, ವಿಶ್ವಾಸಾರ್ಹತೆಯನ್ನು ಗಳಿಸಬೇಕು ಅನ್ನುವಂಥ ಕನಿಷ್ಠ ಸಂಕಲ್ಪವೂ ಇಲ್ಲ. ಇಂಥವರು ಈ ಬಾರಿ ಚುನಾವಣೆಯಲ್ಲಿ ಸೆಣಸ್ತಾ ಇರೋದು ಮತ್ತು ಹೇಗಾದರೂ ಮಾಡಿ ಮತಗಳನ್ನ ಗಳಿಸಬೇಕು ಅನ್ನೋದು ಎಂಥ ದುರ್ದೈವ ನೋಡಿ. ಒಂದು ಪಕ್ಷ ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಸೆಣಸ್ಕೊಂಡ್ಬಂದಿರುವಂಥ ಪಕ್ಷ, ರಾಷ್ಟ್ರೀಯ ಪಕ್ಷ ಯಾವ ಅಧೋಗತಿಗೆ ಬಂದು ಕೂತಿದೆ ಅನ್ನೋದನ್ನು ಸುಮ್ಮನೆ ನೋಡಿ. ಮುಂದೆ ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.